ನೀವು ಮನೆಯಲ್ಲೇ ಕೊರಗಜ್ಜನನ್ನು ನೆನೆಸಿ ಈ ಒಂದು ಕೆಲಸವನ್ನು ಮಾಡುವುದರಿಂದ ನಿಮ್ಮ ಜೀವನದಲ್ಲಿರುವಂತಹ ಎಂಥದ್ದೇ ಒಂದು ಕಷ್ಟ ಕೂಡ ದೂರವಾಗುತ್ತೆ. ಅಂಥದ್ದೇ ಸಮಸ್ಯೆ ಇರಬಹುದು ಅಥವಾ ಏನಾದರೂ ಆಸೆ ಕೋರಿಕೆಯನ್ನು ಇಟ್ಕೊಂಡಿದ್ರೂ ಅದು ಕೂಡ ನೆರವೇರುತ್ತೆ. ಕೊರಗಜ್ಜನನ್ನು ನಂಬಿದರೆ ಸಾಕು, ಭಕ್ತಿಯಿಂದ ಅಜ್ಜ ಅಂತ ಕರೆದರೆ ಸಾಕು, ಕ್ಷಣ ಮಾತ್ರದಲ್ಲಿ ನಮ್ಮ ಕಷ್ಟವನ್ನು ದೂರ ಮಾಡುವ ಮಾಯಕಾರ ನಮ್ಮ koragajja. ನಿಮ್ಮ ಭಕ್ತಿಗೆ ಬೇಗನೆ ಒಲಿಯುವ daiva koragajja. ನೀವು ಈ ರೀತಿ ಒಂದು ಹರಕೆಯನ್ನು ಅಂತ ಹೇಳ್ಬೋದು, ಮುಡಿಪನ್ನಂತ ಹೇಳ್ಬೋದು, ನಾವು ಕೊರಗಜ್ಜನನ್ನು ನಂಬಿ ಮಾಡೋದ್ರಿಂದ ನಮ್ಮ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಅದು ಕೂಡ ಅತಿ ಬೇಗನೆ ಪರಿಹಾರ ಆಗುತ್ತೆ. ಎಂಥದ್ದೇ ಸಮಸ್ಯೆ ಇರಲಿ, ಅದರಲ್ಲಿ ನಂಬಿಕೆ ಅನ್ನೋದು ತುಂಬ ಮುಖ್ಯ. ನಂಬಿಕೆ ಇಲ್ಲ ಅಂದರೆ ನಾವು ಏನು ಮಾಡಿದ್ರೂ ಅದು ವ್ಯರ್ಥವಾಗುತ್ತೆ. ಈ ಮನಸ್ಸಿನ ಭಕ್ತಿಯಿಂದ ನಾವು ಮಾಡಬೇಕು. ನಮಗೆ ಒಳ್ಳೆಯದಾಗಬೇಕು, ನಮ್ಮ ಮಕ್ಕಳಿಗೆ ಒಳ್ಳೆಯದಾಗಬೇಕು, ನಮ್ಮ ಗಂಡನಿಗೆ ಒಳ್ಳೆಯದಾಗಬೇಕು, ಎಂಟೈರ್ ಆಗಿ ನಮ್ಮ ಫ್ಯಾಮ್ಲಿಗೆ ಒಳ್ಳೆಯದಾಗಬೇಕು, ನನಗೆ ಒಳ್ಳೆಯದಾಗಬೇಕು. ಇವಾಗ ಕೆಲವರು ಅಂದ್ಕೊಳ್ತಾ ಇರ್ತಾರೆ, ನನಗೆ ಕೆಲಸ ಇಲ್ಲ, ಕೆಲಸ ಇಲ್ಲ, ಎಷ್ಟು ಇಂಟರ್ವ್ಯೂಗೆ ಹೋದ್ರೂ ಜಾಬ್ ಸಿಗ್ತಾ ಇಲ್ಲ, ಗೌರ್ಮೆಂಟ್ ಜಾಬ್ ಬೇಕು, ಮದುವೆ ಆಗಬೇಕು, ಪ್ರೀತಿಸಿದ ಹುಡುಗ ಅಥವಾ ಹುಡುಗಿ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ಅಥವಾ ಹಣಕಾಸಿನ ತುಂಬ ಸಮಸ್ಯೆ ಉಂಟು, ವ್ಯಾಪಾರ ಆಗ್ತಾ ಇಲ್ಲ. ನಾವು ಅದನ್ನು ಹೇಳ್ತಾನೆ ಇದ್ದರೆ ಆಗುತ್ತಾ? ನಾವು ಕೂಡ ಏನಾದರೂ ಪ್ರಯತ್ನ ಮಾಡಬೇಕು ಅಲ್ಲ. ಕೆಲವರಿಗೆ ಆರೋಗ್ಯದ ಸಮಸ್ಯೆ ಇರುತ್ತೆ, ಕೆಲವರಿಗೆ ಕೆಲವೊಂದು ಗುಪ್ತ ಸಮಸ್ಯೆಗಳಿರುತ್ತೆ, ಹೇಳಿಕೊಳ್ಳಲಾಗದಂಥದ್ದು. ಕೆಲವರ ಗಂಡ ಹೆಂಡತಿಯ ಸಮಸ್ಯೆ ಇರುತ್ತೆ, ಹಾಗೆಯೇ ಮಾಟ ಮಂತ್ರ ವಶೀಕರಣ ಅನ್ನೋದಿರುತ್ತೆ. ಕೆಲವರಿಗೆ ಮನೆಯಲ್ಲಿ ಮಕ್ಕಳು ಮಾತು ಕೇಳಲ್ಲ, ಸಣ್ಣ ಮಕ್ಕಳು ಅಂತ ಇಲ್ಲ, ಈಗ ದೊಡ್ಡ ಮಕ್ಕಳು ಕೂಡ ಮಾತು ಕೇಳಲ್ಲ, ತುಂಬ ಕಿರಿಕಿರಿ ಮಾಡ್ತಾರೆ, ತಂದೆ ತಾಯಿಗೆ ತುಂಬ ನೋವು ಕೊಡ್ತಾ ಇರ್ಬೋದು, ಅಥವಾ ನಿಮ್ಮ ಪೇರೆಂಟ್ಸ್ ನಿಮ್ಮ ಮ್ಯಾರೇಜ್ಗೆ ಒಪ್ಪದೇ ಇರಬಹುದು. ಈ ಎಲ್ಲ ಕಾರಣಗಳಿಗೂ ಅಥವಾ ಸಮಸ್ಯೆಗಳಿಗೂ ನೀವು ಕೊರಗಜ್ಜನನ್ನು ಪ್ರಾರ್ಥನೆಯನ್ನು ಮಾಡ್ಬೋದು. ಈ ರೀತಿ ಒಂದು ಹರಕೆಯನ್ನು ಕಟ್ಟಿಕೊಂಡು ನೋಡಿ, ನಿಮ್ಮ ಜೀವನದಲ್ಲಿ ಅತಿ ಶೀಘ್ರನೇ, ಇಷ್ಟೇ ದಿವಸ ಅಷ್ಟೇ ದಿವಸ, ಇಷ್ಟೇ ತಿಂಗಳು ಅಷ್ಟೇ ತಿಂಗಳು ಅಂತ ಹೇಳಲ್ಲ, ಅತಿ ಬೇಗನೆ ಆಗುತ್ತೆ. ಎಲ್ಲರಿಗೂ ಒಂದೇ ರೀತಿ ಒಂದೇ ಟೈಮಲ್ಲಿ ಆಗುತ್ತೆ ಅಂತ ಅಲ್ಲ. ಕೆಲವರಿಗೆ ಅಡೆತಡೆ ಇದ್ದರೆ ಸ್ವಲ್ಪ ಲೇಟ್ ಆಗುತ್ತೆ, ಕೆಲವರಿಗೆ ಬೇಗ ಆಗುತ್ತೆ. ಆದರೆ ಖಂಡಿತವಾಗಿಯೂ ಹಂಡ್ರೆಡ್ ಪರ್ಸೆಂಟ್ ನೋಡಿ, ನೀವೇನು ಕೇಳ್ತೀರಾ, ಏನು ಸಮಸ್ಯೆ, ಕೋರ್ಟಿನಲ್ಲಿ ಏನೋ ನಿಮ್ಮ ಜಮೀನಿಗೆ ಸಂಬಂಧಿಸಿದ ಸಮಸ್ಯೆ ಇರ್ಬೋದು, ಇನ್ಯಾವುದೇ ಸಮಸ್ಯೆ ಇರ್ಬೋದು, ಎಲ್ಲನೂ ಪರಿಹಾರ ಆಗುತ್ತೆ. ಇಲ್ಲಿ ಏನು ಬೇಕಿದ್ರೂ ನೀವು ಇಲ್ಲಿ ಇಟ್ಟು ಕೊರಗಜ್ಜನನ್ನು ಪ್ರಾರ್ಥನೆಯನ್ನು ಮಾಡ್ಬೋದು. ಇಲ್ಲಿ ಮನಸ್ಸಿನ ಭಕ್ತಿ ಮುಖ್ಯ. ಹಾಗೆಯೇ ದೈವದ ಮೇಲೆ ನಿಮಗೆ ನಂಬಿಕೆ ಇರಬೇಕು, ನಂಬಿಕೆಯನ್ನಿಟ್ಟು ಮಾಡಬೇಕು. ನೋಡಿ, ಇಲ್ಲಿ ಏನು ಮಾಡಬೇಕು ನೀವು ಅಂದರೆ, ಒಂದು ಬಿಳಿ ಬಣ್ಣದ ಬಟ್ಟೆಯನ್ನು ತಗೊಳ್ಬೇಕಾಗುತ್ತೆ. ಬಿಳಿ ಬಣ್ಣದ ಬಟ್ಟೆಯನ್ನು ತಗೊಂಡು ನಿಮ್ಮ ಕೈಯಲ್ಲಿ ಒಂದು ರೂಪಾಯಿ ಕಾಯಿನ್ ಆದರೆ ಒಂದು ರೂಪಾಯಿ ಕಾಯಿನ್ ಹಾಕಿ, ಇಲ್ಲ ಹನ್ನೊಂದು ರೂಪಾಯಿ ಕಾಯಿನ್ ಹಾಕಿ ಇಡ್ಬೋದು. ಬಟ್ಟೆ ನೋಟು ಬೇಡ, ಅಂದರೆ ಕಾಯಿನೇ ಇರಬೇಕು. ಹನ್ನೊಂದು ರೂಪಾಯಿದು ಕಾಯಿನ್ ಆ ಬಿಳಿ ಬಣ್ಣದ ಬಟ್ಟೆಗೆ ಹಾಕಿ, ಅಂದರೆ ಒಂದು ಚೌಕಾಕಾರದ ಪೀಸ್ ಬಟ್ಟೆಯ ಮೇಲೆ ಹಾಕಿ ನೀವು ನಿಮ್ಮ ಮನಸ್ಸಿನಲ್ಲಿ ಸಂಕಲ್ಪವನ್ನು ಮಾಡಿಕೊಳ್ಳಿ. ಕೊರಗಜ್ಜನನ್ನು ನೆನೆಸ್ಬಿಟ್ಟು ಇದನ್ನು ನೀವು ಮನೆಯ ಹೊರಗೂ ಮಾಡ್ಬೋದು, ಒಳಗೂ ಮಾಡ್ಬೋದು, ಯಾವುದೇ ನಿರ್ಬಂಧನೆ ಇಲ್ಲ. ಆದರೆ ನೀವು ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು. ನಂದು ಈ ಕೆಲಸ ನಾನು ಅಂದ್ಕೊಳ್ತಾ ಇದ್ದೇನೆ, ಈ ಕೆಲಸ ನಂದು ಆಗಬೇಕು koragajja, ಆದ ನಂತರ ನಾನು ನಿಮ್ಮ ಆದಿಸ್ಥಳ ಆದ ಕುತ್ತಾರಿಗೆ ಬಂದು ಈ ಹರಕೆಯ ಕಾಣಿಕೆಯನ್ನು ಹಾಕ್ತೇನಂತ ನೀವು ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು. ನಿಮ್ಗೆ ಏನು ಕೆಲಸ ಆಗಬೇಕು ಇಲ್ಲಿ ನೋಡಿ, ನೀವು ಸಣ್ಣ ಅಂದರೆ ಒಂದು ಮನೆಯಲ್ಲಿ ಹೆತ್ತವರೇ ಮಾಡಬೇಕು, ಪೇರೆಂಟ್ಸೇ ಮಾಡಬೇಕು ಇದನ್ನು ಅನ್ನೋದೇನಿಲ್ಲ. ನೀವು ಮಕ್ಕಳು ಕೂಡ ಮಾಡ್ಬೋದು. ತಂದೆ ತಾಯಿಗೋಸ್ಕರ ನಿಮ್ಮ ಪ್ರೀತಿಯಲ್ಲಿ ಸಮಸ್ಯೆ ಆಗಿದ್ದರೆ, ಮದುವೆ ಆಗ್ತಾ ಇಲ್ಲ, ಜಾಬ್ ಸಿಗ್ತಾ ಇಲ್ಲ, ಕೆಲವರಿಗೆ ಡ್ರೀಮ್ ಜಾಬೆಲ್ಲ ಇರುತ್ತೆ, ಆರೋಗ್ಯ ಸಮಸ್ಯೆ ಇರುತ್ತೆ, ಅಥವಾ ನೀವು ಪ್ರೀತಿಸಿದ ಹುಡುಗ ಹುಡುಗಿಗೋಸ್ಕರನೂ ನೀವು ಇದನ್ನು ಮಾಡ್ಬೋದು, ನಿಮ್ಮ ಮಕ್ಕಳಿಗೋಸ್ಕರನೂ ಮಾಡ್ಬೋದು. ಗಂಡ ಹೆಂಡತಿಯ ಮಧ್ಯೆ ಸಮಸ್ಯೆ ಆದರೆ ಹೆಂಡತಿ ಗಂಡನಿಗೋಸ್ಕರನೂ ಮಾಡ್ಬೋದು, ಗಂಡ ಹೆಂಡತಿಗೋಸ್ಕರನೂ ಮಾಡ್ಬೋದು. ಮತ್ತು ನಮ್ಮ ಹೆಣ್ಮಕ್ಳು ಇದನ್ನು ಡೇ ಟೈಮಲ್ಲಿ ಮಾಡಬೇಡಿ, ಒಂದೇ ಒಂದು ಸಲ ಮಾಡಲಿಕ್ಕೆ ಮತ್ತು ಅದನ್ನು ನೀವು ಮನೆಯಲ್ಲಿ ಯಾರಿಗೂ ಕಾಣದ ಸ್ಥಳದಲ್ಲಿ ಕಟ್ಟಿ ಇಡಿ. ಅಂದರೆ ನೀವೀಗ ಬಟ್ಟೆ ಇರುತ್ತಲ್ಲ, ಬಟ್ಟೆ ಮೇಲೆ ಹನ್ನೊಂದು ರೂಪಾಯಿ ಕಾಯಿನ್ ಇಟ್ಟು ಅದನ್ನು ಗಂಟು ಹಾಕಿ ಎಲ್ಲಿಯಾದರೂ ಮನೆಯಲ್ಲಿ ವಿಂಡೋಗೋ ಎಲ್ಲಾದರೂ ಕಟ್ಟಿ ಇಡಿ. ಆನಂತರ ನಿಮ್ಮದು ಆಸೆ ಕೋರಿಕೆ ನೆರವೇರಿದ ನಂತರ ನೀವು ಅದನ್ನು ಹಾಕಬೇಕಾಗುತ್ತೆ. ಕುತ್ತಾರಿಗೇನೆ ಹೋಗಿ, ಬೇರೆ ಯಾವುದೇ ಸ್ಥಳಕ್ಕೂ ನೀವು ಹಾಕೋದು ಬೇಡ. ಕೊರಗಜ್ಜನದ್ದು ಕುತ್ತಾರಿಗೇನೆ ಹೋಗಿ ಹಾಕಬೇಕು. ಹರಕೆಯಲ್ಲಿ ನೀವು ಆ ಥರನೇ ಮಾ ಹೇಳಿರ್ತೀರ, ಅದೇ ನಿಯಮವನ್ನು ನೀವಿಲ್ಲಿ ಪಾಲಿಸಬೇಕಾಗುತ್ತೆ. ನನ್ನ ಆರಾಧ್ಯ ದೈವವಾದ koragajja ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನು ಕರುಣಿಸಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ ಕೊರಗಜ್ಜನನ್ನು ಪ್ರಾರ್ಥಿಸುತ್ತೇನೆ.